ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ ಲ. ಹೌದ ಗಜಮ ಮುತ್ಯ, ಇದಪ್ಪ ಗಜಮ. ಏನಂತ ಸವಾಲ ಕೇಳಿದ್ದು ನನ್ನ ನೂಲ್ವಿಯ ಮಾಸ್ತರ? ಪೃಥ್ವಿಗೆ ಏನಾಯ್ತಂತ ಕೇಳಿದ್ದೆ, ಬರ್ಲಿಲ್ಲಲ್ಲೋ ಉತ್ತರ. ಪೃಥ್ವಿಗೆ ಬಹಳ ದುಃಖವಾಯಿತು, ಪೃಥ್ವಿಗೆ ಬಹಳ ದುಃಖವಾಯಿತು. ಏನೇನು ಮಾತಾಡಿದ ಕೇಳಿದ್ರೇನ್ರಿ ನನ್ನ ದೈವ? ಏ ಮದುವೆಕ್ಕಿಂತ ಮೊದಲು ನೀ ಏನ ಮಲ್ಲಗಂಬ ಆಡ್ತಿದ್ದೇನ? ಏ ನಿಮ್ ಮಲ್ಲಗಂಬ ಆಡಾಡಿ ಹೆಂಗಾಗಿನಿ ಏನ ತಮ್ಮ? ಮದುವೆಕ್ಕಿಂತ ಮೊದಲು ಮಲ್ಲಗಂಬ ಆಡಿದ್ರೆ ಉಪಯೋಗ ಆಗುದಿಲ್ಲ, ಚಿನ್ನಿ ಕೋಲಿನ ಆಟ ಆಡಬೇಕು ಮಾಸ್ತರ. ಏನ ಮತ್ತೇನಂತ ನೀವ ಇನ್ನು ಮದುವೆ ಆಗಿಲ್ಲ? ನಿನ್ನ ಮಾತಿಗೆ ಅಷ್ಟೇ ಇದೆ, ನಾ ಏನು ಹೊಲಸು ಮಾತಾಡತ್ತಿಲ್ಲ. ಹೊರಗೆ ಮಾಡ್ಬೇಕು, ಹೊರಗೆ ಮಾಡಿರ್ಬೋದು ನೀನು, ನಿನ್ನಷ್ಟೇನು ಮಾಡಿಲ್ಲ ಕೋಣ. ಕೇಳತಮ್ಮ, ಒಂದು ಬೀಜ ಮಾತು ಹೇಳ್ತಾನೆ ಇವತ್ತು ನಮ್ಮ ಗೋಕುಲ ಗ್ರಾಮದಾಗ. ಬಾಡಿಗೆಗಳೇನ ಹೊಡಿದ ಬ್ಯಾರೆ ತಮ್ಮ, ನಮ್ಮ ಸ್ವಂತದ ಹೊಲ ಹೊಡಿದ ಬ್ಯಾರೆ ನೋಡು ಮಾಸ್ತರ. ನಿನ್ನ ಮಾತಿಗೆ ಅಷ್ಟೇ ಇದೆ. ಯಾಕಂದ್ರ ಬಾಡಿಗೆಗಳೇ ಅಂದ್ರೆ ಒಂದಿಟ್ಟು ಹೆಚ್ಚು ಹೊಡಿಬೋದು, ಒಂದಿಟ್ಟು ಕಡಿಮೆನೂ ಹೊಡಿಬೋದು. ಮನ್ಯಾಂದ ಹಂಗಲ್ಲ, ಕಾಕೊಂಡ ಹೊಡಿಬೇಕು ನೀ. ಬಾಳ ಬಿರುಸಾಗ ಹೊಡೆದಿ ಮರನೇ ದಿನ ಬಂದ ಗಾಡಿ. ಏನ ಹೊರಗಿನ ಡಿಸೈನ್ ಬ್ಯಾರೆ, ಒಳಗಿನ ಡಿಸೈನ್ ಬ್ಯಾರೆ. ಹಾ ಹಾ ಬಂತ್ ನೋಡ್ ಹುಲಿ. ಕೇಳೋಣ ನೂಲ್ವಿಯ ಮಾಸ್ತರ. ಏ ಆ ಲಾವಣ್ಯಾಗ ನಂಬರ್ ಕೇಳಿದ್ನಂತ್ರಿ ನಮ್ಮ ಬಸ್ಸು ಮಾಸ್ತರ. ತಮ್ಮ, ಅವಾಗ ಅಕ್ಕಿ ನಂಬರ್ ಕೇಳಿ, ಈಗದು ಕೇಳಾಕ್ ಹೋದಂದ್ರೆ ನಿನ್ ಹಾಸಿಗೆ ಬಸವನ ಗುಡಿಗೆ. ಏನ ಬಾಳ ಮದುವೆ ಆದ್ಮೇಲೆ ಬಾಳ ಮಾತಾಡತ್ತೇಳಿ ಸರ್ತೆ. ಆ ಆ, ನಾಗರಾಜಣ್ಣ ಸಿಂಧೆ ಸಾಕಿನ ನಮ್ಮ ಇಟ್ಟಿಗಟ್ಟಿ, ನಮ್ಮ ತಿಂಡಿ ಡ್ರೈವರ್ ಎರಡು ನೂರ ಒಂದು ಕೊಟ್ಟಾರ ಬಾರಿ ಯಾದಿ. ಹೌದಪ್ಪ, ಇವತ್ತು ನಮ್ಮ ಗೋಕುಲ ಗ್ರಾಮದಾಗ ನಮ್ಮ ಸೌಂಡ್ ಸಿಸ್ಟಮ್ ಅಣ್ಣ ಒಂದು ಬೀಜ ಮಾತು ಹೇಳ್ಯಾನ. ಏನಂದ? ಎಣ್ಣ ನೀ ಅಂದಿದ್ದ ಮಾತ್ರ ಇವತ್ತು ಮನಸ್ಸಿಗೆ ಮುಟ್ಟೈತಿ. ಮ್ಯಾಗ ಮಾತ್ರ ಮಸ್ತ್ ಬಿಟ್ಟೈತಿ ತಂಡಿ ತಂಡಿ ಹೊಡೆದ ಮೂಡ್ಗಾಳಿಗೆ ಮನುಷ್ಯರ ಸೊಂಡಿ. ಏನು ಕೇಳಿಬಿಟ್ಟು ನಮ್ಮ ಸೌಂಡ್ ಸಿಸ್ಟಮ್ ಮಾಲಕ ನಮ್ಮಿಬ್ಬರ ತಿಂಡಿ. ಹೌದಾ ಅಣ್ಣ, ನಿನ್ ಮೆಚ್ಚಬೇಕು ಇವತ್ತು ಬೆಂಕಿನಿ. ನಾನು ಇಲ್ಲ ಇಲ್ಲ, ನಾವು ಜಗ್ಗಿ ಕಡೆ ಮಾಡೇವಿ, ಜಗ್ಗಿ ಕಡೆ ನೋಡೇವಿ, ಆರ್ ಇವತ್ತು ನೀ ಬೆಂಕಿ. ಹೌದಪ್ಪ, ನನ್ನ ಹೆಂಡತಿ ಕುಂತಾದೇವಿ ದಿನ ಮದುವೆ ಆಗಿದ್ದಿಲ್ಲ, ಮಗನ ಹಡ್ದಾಳಂತ. ಏ ಕಬರ್ಗೇಡಿ ಇತ್ತ ಹೊಳಿಲಿ. ಆ ಕುಂತಾದೇವಿ ದಿನ ಮದ್ವಿನ ಆಗಿಲ್ಲ, ಅಕ್ಕಾಕ ಯಾವಾಗ ಆಗ್ಯಾಳು ನನ್ನ ಹೆಂಡತಿ? ತಮ್ಮ ಓಯ್ ಬಸ್ಲಿಂಗ ಬಸ್ಲಿಂಗ ಒಂದ್ ಸ್ವಲ್ಪ ಮರಿ ಐತ್ ನೋಡ. ಕುಂತಿ ದಿನ ಮದ್ವೆ ಆಗಿಲ್ಲ, ಕರ್ಣನ್ ಹಡ್ದಾಳ ಅಂದಿ. ನನ್ನ ಹೆಂಡತಿ ಹೆಂಗ ಅಂದ ಪಾಂಡುನ ಹೆಂಡತಿ ಇನ್ನ ಮದ್ವಿನ ಆಗಿಲ್ಲ, ಮುಂದ ಮಾಡಿ ಹೆಂಡತಿಯನ್ನ ನೀ ಮೊದಲು ಗಸಮ ಮಾಡಿ ಆಮೇಲೆ ಹೆಂಡತಿ ಅನ್ನೋ ಕಾಣಿಸ್ತತಿ ಏನ? ಹಂಗ ಬೇಡ. ಇವತ್ತೇನಾದ್ರು ಒಗ್ಗದ್ ಒಗದ್ ಭಜನಿ ಮಾಡೋದು. ಏನಂತಿ? ಗೋಕುಲದಾಗ ಹೌತಾಗ್ಬೇಕ, ಇವತ್ ಹೆಸರು ಉಳಿದ್ ಹೋಗ್ಬೇಕು. ಕೇಳ್ರಿ ದೈವ, ಈಗಿನ ಕಾಲದಾಗ ಕಣ್ಣಿದ್ದವ್ರಿಗೆ ಕಣ್ಣೆ ಹುಡುಕುದು ವಜ್ಜೈತಿ ಅಂತ, ಕಣ್ಣಿಲ್ಲದ ಮಗ ಒಂದ್ ಹೆಣ್ಣು ಹುಡುಕಿರ್ತಾನ ಭೀಷ್ಮರಾಜ. ಏ ಇತ್ತಾಗ ಹೊಳ್ಳು ನನ್ನ ಕುಡ್ಡ, ಇವತ್ತು ಗೋಕುಲದಾಗ ಬಿಟ್ಟ ಹೋಗ್ಬೇಕು ನಿನ್ನ ಮಠ. ಹೊತ್ತು ಗೊತ್ತು ಮರೆತೋಯ್ತು, ಏಹೇ ಮುತ್ತೆ ಈಗ ಮಾತಾಯ್ತು, ನಾನ್ಯಾರೇ ನನಗೆ ಗೊತ್ತಾಯ್ತು.
ಈ ಚಾಲಿಗೆ ಒಂದು ಕೇಳ ಬಸ್, ಸೇಮ್ ಮದುಮಗಳ ಕಣ ಕಾಣತ್ತಿ ನೋಡ್ ನಾನು ಬಾಜು ಕೈಗೆ ಚಂದ ಕಾಣತ್ತಿ. ಅಡ್ಡಿಲ್ಲ, ಸೆರಗ್ ತಲೆ ಮೇಲೆ ಹಾಕೋದನ್ನ ಏನ. ಏ ಹುಡುಗಿ ಬಾಳ ಚಂದ ಐತಿ, ನೋಡಾಕಿದು ಮಸ್ತ್ ಐತಿ, ಈ ಕುಟ್ಟಗೊಂದ ಹೆಣ್ಣ ಸಿಕ್ಕೈತಿ, ಈ ಕುಟ್ಟನ ಚಸ್ಮಾ ನನಗ ಬಂದೈತಿ. ಬಸ್ ಸಿಟ್ಟಾಗ್ಬೇಡ, ಹಂಗ ವಾಘಾತೆ ಆಡೋದು. ಈ ಮಗಗೊಂದ ಹೆಣ್ಣ ಸಿಕ್ಕೈತಿ, ಈ ಮಗನ ಮದ್ವೆ ಒಂದು ನಡೆದೈತಿ. ಹೌದ್. ಏ ಮಗಗೊಂದ ಹೆಣ್ಣ ಸಿಕ್ಕೈತಿ, ಈ ಮಗನ ಮದುವೆ ಒಂದು ನಡೆದೈತಿ, ಈ ಕುಟ್ಟಗೊಂದ ಹೆಣ್ಣ ಸಿಕ್ಕೈತಿ, ಈ ಮಗನ ಮದುವೆ ಒಂದು ನಡೆದೈತಿ. ಹೌದ. ರಥ ಹೂಡಿ ಭೀಷ್ಮಚಾರಿ ಹೊಂಟೈತಿ, ಗಾಂಧಾರ ದೇಶಕ್ಕೆ ಹೋಗೈತಿ. ಹೌದ. ಏ ರಥ ಹೂಡಿ ಭೀಷ್ಮರಾಜ ಹೊಂಟೈತಿ, ಗಾಂಧಾರ ದೇಶಕ್ಕೆ ಹೋಗೈತಿ. ಏ, ಈ ಕುಟ್ಟಗೊಂದ ಹೆಣ್ಣ ಸಿಕ್ಕೈತಿ, ಈ ಮಗನ ಮದುವೆ ಒಂದು ನಡೆದೈತಿ.
ಶಾಸ್ತ್ರ ಹೇಳಿ ಮಾಡಾಕ ಅದಕ್ಕ ಏನಾರ ಮಾತಾಡ್ತಿರ್ತಿಯಲ್ಲ, ಅದನ್ನ ತಿಳ್ಕೊಂಡು ಮಾತಾಡ್ಬೇಕು. ಕಣ್ಣಲ್ಲ ಕೈ. ಅಪ್ಪ ಏನಿ ಬಾಳ ಚಂದ ಕಾಣಕತ್ತಿ, ಬಂದ ಕೊಡಲೇನಂತ ನನ್ನ ಗಲ್ಲದ ಮ್ಯಾಗ ಬೆಲ್ಲ ನೋಡಲೆ. ಬಡ್ಯಾ ನಮ್ಮ ದೇಶ ತೆಕ್ಕಿ ಬಡದ್ನಿ ಅಂದ್ರೆ ಉಸುಲ ಹೊಳ್ಳೋದಿಲ್ಲ. ಯಾಕಂದ್ರ ಇರುದ ಪಾವುಸೇರ ಅಲ್ಲ, ನೀ ಇರುದು ಪಾವುಸೇರ ಕಲ್ಲಿದ್ದಂಗದಿ. ಕೆಜಿ ಕಲ್ಲಿನ ಕೂಡ ನಿಂದೇನ ಅಂತ ಕೆಲಸ. ಬರ್ಕೋ ಬರ್ಕೋ ಹೇಳ. ಮಾತು ಮಾತಾಡ್ತಿರ್ತಲ್ಲ, ಒಟ್ಟು ಚಂದ ಮಾತಾಡೋದನ್ನ ತಿಳ್ಕೊಂಡು ಮಾತಾಡ, ಅನುಭವಿಸಿ ಮಾತಾಡ. ಅಪ್ಪ ಇರ್ಲಿ. ಮತ್ತ ಎಲ್ಲಿಗೆ ಬಂತ್ರಿ ಪಾಂಡುರಾಜನ ಹಣೆ ಬರ? ಎಲ್ಲಿಗೆ ಬಂತಂದ್ರ ಕೇಳ, ಚಂದನವ ಎರಡು ಹೆಂಡ್ರನ ಮಾಡಿದ್ರ ಇವಾಗ ಮನ್ಯಾಗ ಹೆಂಡ್ರ ಜೋಡಿ ಮಲಗುದು ಬಿಟ್ಟ. ಚಕೋಣ ಚಲೋ ಎರಡು ಮಾಡೈತಿ ಏನ ಮುಕ್ಕೊಂಡು ಸಂಸಾರ ಮಾಡಲೇ ಮಗನ ಅಂದ್ರ ಯಾರ ಪಾಂಡು ರಾಜ ಭೀಷ್ಮಾಚಾರ್ಯ ಹೇಳಿದ್ರ ನೀವು ಸಂಸಾರ ಮಾಡೋದು ಬಿಟ್ಟು ಬ್ಯಾಟಿ ಆಡಕ್ ಅಡವಿ ಹೋಗ್ಯ. ನೀವು ಬ್ಯಾಟಿ ಆಡಕ್ ಅಡವಿ ಹೋದ್ಮ್ಯಾಗ ಅಲ್ಲಿ ಏನಾತ ಅಡವಿ ಒಳಗ? ಕುಲುಕ ಬೇಡ ಕುಲುಕ ಬೇಡ ಸಿಲ್ಕು, ಏಯ್! ನೀ ಕುಲುಕೋಕು ಮುಂಚೆ ಯಾಕಂತ ಹೇಳಿ ಕುಲುಕು. ಆ ಚಾಲಿಗೆ ಒಂದು ಹಾಡ ಜಗೋಣ ಮುಂದಿನ ಪಾಳ್ಯದಾಗ ಕರೆಕ್ಟ್ ಹೇಳ್ಕೊಡ್ರಿ ಅವ್ನು. ಮಜಾದಾಗ ಮದುವೆಯಾದ ಪಾಂಡು, ಮದುವೆ ಆದ ಮ್ಯಾಗ ಇವನ ನಸೀಬಾತು ಗಾಂಡು. ಏಳ ಕ್ವಾನ್ಯಾಗ ಮಲಗಲಿಲ್ಲ ಹೆಂಡ್ರ ಕರ್ಕೊಂಡು. ಮತ್ತಲ್ಲ ಇದು ಏನೋ ಒಟ್ಟು ಸುಖ ಕೊಡ್ತೈತೆ ಅಂತಂತಂದ ಏನ ಪೆಟ್ಟಿಗೆ ಮ್ಯಾಗ ಚಲೋ ಮಾಡ್ರಿ. ಸುಖ ಕೊಡ್ತೈತೆ ಅಂತಂದ ಇವನು ನಂಬಿ ಬಂದು ಲಗ್ನ ಆಗ್ಯಾವ. ಮುಂಜಾನೆ ಅದನ್ನ ಇಲ್ಲ ದೊಡ್ಡಾಳದ ಕೆರೆಗೆ ಹೋಗ್ಲಿಪ್ಪ. ಕೇಳುವ ಎರಡು ಹೆಂಡ್ರನ್ನ ಮಾಡಿದ್ರೆ ಚಂದ ಮೇಲೆ ಅವಕ್ಕ ಸುಖ ಕೊಡಲಿಲ್ಲ. ಸುಖ ಕೊಡದು ಬಿಟ್ಟ ಬ್ಯಾಟಿ ಆಡಕಂತ ಅಡವ್ಯಾಗ ಹೋಗ್ಯಾನ. ಮತ್ತ ಈಗ ಅಡವಿಗೆ ಹೋದ್ರ ಮತ್ತ ಅವಕ್ರ ಬಾಳೆ ಏನಾಗಿರ್ಬಾರ್ದು ಮನ್ಯಾಗ ಕೇಳಿ ಹೇಳ್ತೇನೆ. ಮಜಾದಾಗ ಮದುವೆಯಾದ ಪಾಂಡು, ಮದುವೆ ಆದ ಮ್ಯಾಗ ಇವನ ನಸೀಬಾತು ಗಾಂಡು. ಎಣ ಕ್ವಾಣ್ಯಾಗ ಮಲಗಲಿಲ್ಲ ಹೆಂಡ್ರ ಕರ್ಕೊಂಡು, ಇದ್ರ ಹೆಣ ಕೆಂಟಗಾಲ ಕುಂತುಕೊಂಡು. ಕೇಳು ಎಷ್ಟು ಚಂದದ ನೋಡು ಪ್ರಾಸ. ಮಜಾದಾಗ ಮದುವೆಯಾದ ಪಾಂಡು, ಮದುವೆಯಾದ ಮ್ಯಾಗ ಇವನ ನಸೀಬಾತು ಗಾಂಡು. ಏ ಮಜಾದಾಗ ಮದುವೆಯಾದ ಪಾಂಡು, ಮದುವೆಯಾದ ಮ್ಯಾಗ ಇವನ ನಸೀಬಾತು ಗಾಂಡು. ಏ ಕ್ವಾಣ್ಯಾಗ ಮಲಗಲಿಲ್ಲ ಹೆಂಡ್ರ ಕರ್ಕೊಂಡು, ಇವನು ಹೆಣ ಕೆಂಟಗಾಲ ಏರ್ತಾರ ಕುಂತುಕೊಂಡು. ಏ ಕಣ್ಣಲ್ಲಿಲ್ಲ ಕ್ವಾಣ್ಯಾಗ ಕರ್ಕೊಂಡು, ಇವನು ಹೆಣ ಕೆಂಟಗಾಲ ಏರ್ತಾರ ಕುಂತುಕೊಂಡು.
ಏ ಹೊಸದಾಗಿ ಮದುವೆಯಾಗಿ ಮುಟ್ಟಲಿಲ್ಲ ಹೆಂಡ್ರನ ಹೋಗಿ, ಹೊಸದಾಗಿ ಮದುವೆಯಾಗಿ ಮುಟ್ಟಲಿಲ್ಲ ಹೆಂಡ್ರನ ಹೋಗಿ, ಬಿಲ್ಲು ಬಾಣ ಹಿಡ್ಕೊಂಡು ಹೊಂಟ ಬ್ಯಾಟಿಗಂತ ಅಡವಿಗೆ. ಇವನು ಹೆಂಡ್ರ ಚಿಂತಿ ಮಾಡ್ತಾರ ಕೇಳ್ರಿ ಕುಂತ ಮಣಿಯಾಗ. ಹರೆಯದ ವಯಸ್ಸ ಚುಟು ಚುಟು ಅಂತಾವ ಮನದಾಗ. ಇವನು ಹೆಂಡ್ರ ಚಿಂತಿ ಮಾಡ್ತಾರ ಕೇಳ್ರಿ ಕುಂತ ಮಣಿಯಾಗ, ಹರಿಯದ ವಯಸ್ಸ ಚುಟು ಚುಟು ಅಂತಾವ ಮನದಾಗ. ನೋಡ, ಅಡವಿ ಒಳಗ ಪಾಂಡುರಾಜ ಹೋದ. ಅಲ್ಲಿ ಜೋಡ ಜಿಂಕಿ ಯಾರ ಕಿಂದ ಮರುಸಿ ಕಿಂದ ಮರುಸಿ ಹೆಂಡತಿ ಏನ್ ಮಾಡಿ ಬರ್ತಾರಂದ್ರ, ಅಡ್ಡ ಹೊತ್ತಿನ್ಯಾಗ ಮಾನವ ರೂಪವನ್ನು ಧರಿಸಿ ನಾವು ಸಂಭೋಗ ಮಾಡುವುದು ತಪ್ಪಂತಂದು ಜಿಂಕಿ ರೂಪ ಧರಿಸಿ ಅಲ್ಲಿ ಸಂಭೋಗ ಮಾಡ್ತಿರ್ತಾರ. ಇವ ಏನ್ ಮಾಡ್ತಾನಂತಂದ್ರ ಒಂದು ಗಂಡ ಜಿಂಕಿಗೆ ಬಾಣ ಹೊಡಿತಾನ. ಬಾಣ ಹೊಡೆದ್ಮ್ಯಾಗ ಏನಾತಂದ್ರ, ನಾವ್ ಹೆಂಗ ಗಂಡ ಹೆಂಡತಿ ನಾವು ಸರಸ ಸಲ್ಲಾಪದೊಳಗಿದ್ದಾಗ ನಮ್ಮನ್ನ ಬಾಣ ಹೊಡೆದು ನನ್ನ ಗಂಡನ ಹೆಂಗ ಕೊಂದಿ, ಹಂಗ ನಾಳೆ ನೀನು ನಿನ್ನ ಹೆಂಡತಿನ ಮುಟ್ಟಿದ್ರೆ ನಿನಗ ಸಾವು ಬರಲಿ ಅಂತ ಶಾಪ ಆಕತ್ತಲ್ಲಿ. ಹೋಗುವಾಗ ಅಡವಿ ಒಳಗ ಕುಂತಗೊಂಡ ರಥದ ಒಳಗ, ಏ ಹೋಗುವಾಗ ಅಡವಿ ಒಳಗ ಕುಂತಗೊಂಡ ರಥದ ಒಳಗ ಜೋಡ ಜಿಂಕಿ ಬಿದ್ದಾವ ಈ ಪಾಂಡುನ ಕಣ್ಣಾಗ. ಬಿಲ್ಲಿಗೆ ಬಾಣ ಹೂಡಿ ಬಿಟ್ಟ ಕೇಳ್ರಿ ಜಿಂಕಿ ಮ್ಯಾಗ, ಜೋಡ ಜಿಂಕಿ ತುಂಡ ಶಾಪ ಹಾಕು ಪಾಂಡು ರಾಜಾಗ. ಬಿಲ್ಲಿಗೆ ಬಾಣ ಹೂಡಿ ಬಿಟ್ಟ ಕೇಳ್ರಿ ಜಿಂಕಿ ಮ್ಯಾಗ, ಈ ಪಾಂಡು ಹಿಡಿದ ಪಾಂಡು ಪಾಂಡು ರಾಜಾಗ.